ಹೇಳಿರು. ನಮ್ಮ ನನ್ನ ಮಗ ರಾಹುಲ್ ಗೌಡ ಎಂಟಗಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೇಲೆ ಆರು ಜನ ರೌಡಿಗಳು ಅವನ್ನ ಕೊಲೆ ಮಾಡೋಕ್ಕೆ ಸಂಚು ಮಾಡಿದ್ರಂತೆ. ಅದನ್ನು ಇವರು ಎಮ್ ಎಲ್ ಎ ಅವರು ಅವ್ರನ್ನ ಎತ್ತಾಕೆ ಬಂದು ಅವ್ರಿಗೆ ಒದ್ದು ಇದು ಮಾಡಿ ಅವನ ಪ್ರಾಣನ ಕಾಪಾಡಿರಂತೆ. ಆ ಪ್ರಾಣ ಕಾಪಾಡೋದ್ರ ಬಗ್ಗೆ ಒಂದು ಇದಿಲ್ಲ, ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಮಿಸ್ಟರ್ ಎಂ ಕೆ ನಾಗರಾಜ್, ನಿಮಗೇನೋ ನೀವೇನೋ ಅವ್ಯವಹಾರಗಳು ಮಾಡ್ತಾರೆ, ನಿಮಗೆ ಇಂಥವ್ರು ಇದೆಲ್ಲ ಬೇಕು. ನಮಗೆ ಹೇಳ್ರಿ, ಇವತ್ತು ನಮ್ಮ ಶಾಸಕರಿಗೆ ಉತ್ತರ ಕೊಡಲಿ, ಯಾರು ಆರು ಜನ ರೌಡಿಗಳು, ಎಫ್ ಐ ಆರ್ ಏನು ಮಾಡಿದ್ರು ಅವ್ರ ಮೇಲೆ, ಏನು ಕ್ರಮ ತಗೊಂಡ್ರಾ, ಏನು ತಗೊ ಕ್ರಮ ತಗೊಂಡ್ರಾ? ಅವ್ರ ಫೋನ್ ಅವ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡೋಕೆ ನಮಗೇನ್ರಿ ಬಂದಿದೆ ನಾಗರಾಜು? ನೀವು ಬೇಕಾದ್ರೆ ಇಟ್ಕೊಳ್ಳಿ, ನೀವು ಬೇಕಾದ್ರೆ ಇಟ್ಟು ನಿಮ್ಮ ತಂದೆ ತಾಯಿಗಳ ಫೋಟೋ ತಿಪ್ಪೆಗೆ ಹಾಕ್ಬಿಟ್ಟು ದೇವ್ರ ಫೋಟೋನ ಹಾಕ್ಬಿಟ್ಟು ನಮ್ಮ ನಮ್ಮ ಶ್ರೀನಿವಾಸ್ ಅವ್ರ ಫೋಟೋನೇ ನೀವು ಇಟ್ಕೊಂಡು ಪೂಜೆ ಮಾಡಿ. ನಾವೇನು ಬೇಡ ಅಂತ ಹೇಳ ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ದಯಮಾಡಿ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿಸಿ. ನನ್ನ ಮಗನ ಆರು ಜನ ರೌಡಿಗಳು ಕೊಲೆ ಮಾಡೋಕ್ಕೆ ಬಂದಿದ್ದವ್ರು ಯಾರು, ಇದ್ರ ಬಗ್ಗೆ ಏನು ಕೇಸ್ ಆಯಿತು, ಇದುವರೆಗೂ ನೀವು ಏನು ಕ್ರಮ ತಗೊಂಡಿದ್ರ ಬಗ್ಗೆ ಅದರ ವರದಿ ಕೊಡಿ ದಯಮಾಡಿ ಇವತ್ತು. ಯಾಕೆಂದ್ರೆ ಇದು ಶಾಸಕರು ವೇದಿಕೆ ಮೇಲೆ ಹೇಳಿರ್ತಕ್ಕಂಥದ್ದು. ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ನಮಗೆ ಆರಿಸ್ತಾರೆ ನಮ್ಮ ಎಮ್ ಎಲ್ ಎ ಅವರು. ತದನಂತರ ಇದೇ ಡಿ ವೈ ಎಸ್ ಪಿ ಅವರು ಫೋನ್ ಮಾಡಿ, ಈ ಥರ ನಿನ್ನ ಇದು ಇದೆಯಪ್ಪ, ನಿನ್ನ ಪ್ರಾಣಕ್ಕೆ ಹಾನಿ ಇದೆ, ರೌಡಿಗಳು ಈ ಥರ ಮಾಡ್ತಾ ಇದ್ದಾರೆ, ನೀನೊಂದು ಗನ್ ಲೈಸೆನ್ಸ್ ಅಪ್ಲೈ ಮಾಡ್ಕೊಂಬಿಡು ಅಂದರು. ಸರಿ, ಅವರ ಸಲಹೆ ಮೇರೆಗೆ ಒಂದು ಗನ್ ಲೈಸೆನ್ಸ್ ಅಪ್ಲೈ ಮಾಡಿಕೊಂಡು ಇದುವರೆಗೂ ಈಗಾಗಲೇ ಮೂರ್ನಾಲ್ಕು ತಿಂಗಳಾಗಿದೆ, ಆ ಗನ್ ಲೈಸೆನ್ಸ್ ಒಂದು ಸ್ಯಾಂಕ್ಷನ್ ಮಾಡಿಕೊಟ್ಟಿಲ್ಲ. ಒಬ್ಬ ಪ್ರಾಣ ಒಬ್ಬ ವ್ಯಕ್ತಿಗೆ ಪ್ರಾಣ ಬೆದರಿಕೆ ಇದೆ ಇಂದಾಗ ಯಾಕೆ ಕೊಡಬಾರ್ದು ಇವರು ಒಂದು ಲೈಸೆನ್ಸ? ಏನು ಇದುವರೆಗೂ ನನ್ನ ಮಗನ ಮೇಲೆ ಒಂದೇ ಒಂದು ಎಫ್ ಐ ಆರ್ ಇಲ್ಲ. ಅವನು gold medalist, M A M A M A in political science, Entaganahalli ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ.